ಒಂದಾನೊಂದು ಕಾಲದಲ್ಲಿ ಹಸಿರು ಬೆಟ್ಟ, ಗಿಡಗಳಿಂದ ಸುತ್ತುವರಿದ ಒಂದು ಪುಟ್ಟ ಊರು ಇತ್ತು. ಆ ಊರಿನ ಜನರು ಹೆಚ್ಚಿನವರು ನೇಕಾರರು. ಅವರು ಹತ್ತಿಯಿಂದ ನೂಲು ತಯಾರಿಸುತ್ತಿದ್ದರು. ಆ ನೂಲಿನಿಂದ ಬಟ್ಟೆ ತಯಾರು ಮಾಡುತ್ತಿದ್ದರು. ನೇಕಾರರ ಊರಿನಲ್ಲಿ ಒಂದೊಂದು ಮನೆಯಲ್ಲಿ ಚರಕ ಅಳವಡಿಸಿಕೊಂಡಿರುತ್ತಿದ್ದರು. ಆ ಊರಿನ ಒಂದು ಮನೆಯಲ್ಲಿ ಅಜ್ಜಿ, ತಾತ, ಅಪ್ಪ, ಅಮ್ಮ ಮತ್ತು ಇಬ್ಬರು ಹೆಣ್ಣುಮಕ್ಕಳು ವಾಸಿಸುತ್ತಿದ್ದರು. ಅವರ ಹೆಸರುಗಳು ಸುಖು ಮತ್ತು ದುಃಖು. ಸುಖು ಒಳ್ಳೆಯ ಗುಣದ, ದಯಾಳು, ಮೃದುವಾಗಿ ಮಾತನಾಡುವ ಹುಡುಗಿ. ತಾಯಿಗೆ ಅಡಿಗೆ ಮನೆಯಲ್ಲಿ ಸಹಾಯ ಮಾಡುತ್ತಿದ್ದಳು. ಅಜ್ಜಿಗೆ ನೂಲು ತೆಗೆಯಲು ಸಹಾಯ ಮಾಡುತ್ತಿದ್ದಳು. ಮನೆಯ ಕೆಲಸಗಳನ್ನು ಮಾಡುವುದು ಅವಳಿಗೆ ಸಂತೋಷ. ದುಕ್ಕು ಸ್ವಭಾವಕ್ಕೆ ಹಠಗಾರ್ತಿ. ಏನು ಬೇಕಾದರೂ ತಕ್ಷಣ ಸಿಗಬೇಕು ಎನ್ನುವ ಸ್ವಭಾವ. ಕೆಲಸ ಮಾಡುವುದಕ್ಕಿಂತ ಹಠ ಹಿಡಿಯುವುದು ಅವಳ ಗುಣ. ಒಂದು ದಿನ ಬೆಳಗ್ಗೆ ಅಜ್ಜಿ ತನ್ನ ಚರಕದಲ್ಲಿ ಕೂತು ಹತ್ತಿಯಿಂದ ನೂಲು ತೆಗೆಯುತ್ತಿದ್ದಳು. ಸುಖು ಹತ್ತಿರ ಹೋಗಿ, ಅಜ್ಜಿ, ನಾನು ಸಹಾಯ ಮಾಡ್ತೀನಿ ಎಂದಳು. ಅಜ್ಜಿ ಸಂತೋಷದಿಂದ ಚರಕವನ್ನು ಸುಖುವಿಗೆ ಕೊಟ್ಟು ಕಲಿಸಲು ಶುರು ಮಾಡಿದಳು. ಸುಖು ಚಿಕ್ಕ ಚಿಕ್ಕ ಕೈಯಿಂದ ಜಾಗರೂಕತೆಯಿಂದ ನೂಲು ತೆಗೆಯುತ್ತಿದ್ದಳು. ಆಗ ಏಕಾಏಕಿ ಗಾಳಿ ಜೋರಾಗಿ ಬೀಸಿತು. ಸುಖುವಿನ ಕೈಯಲ್ಲಿದ್ದ ಹತ್ತಿ ಗಾಳಿಯಲ್ಲಿ ಹಾರಿಹೋಯಿತು. ಸುಖು ಭಯದಿಂದ, ಅಜ್ಜಿ ಹತ್ತಿ ಹೋಯ್ತು ಎಂದು ಕೂಗಿ ಹತ್ತಿಯ ಹಿಂದೆ ಓಡಿದಳು. ಕೆಲವೇ ಹೊತ್ತಿನಲ್ಲಿ ಹತ್ತಿ ಹಾರುವುದು ನಿಂತಿತು. ಸುಖು ಅದನ್ನು ತೆಗೆದುಕೊಳ್ಳಲು ಹೋದಾಗ ದೇವರು ಪ್ರತ್ಯಕ್ಷರಾದರು. ದೇವರು ಸುಖುವನ್ನು ನೋಡಿ ನಗುತ, ಮಗು, ನಾನು ನಿನ್ನ ದಯಾಳುತನವನ್ನು ನೋಡಿ ಸಂತೋಷಪಟ್ಟಿದ್ದೇನೆ. ನೀನು ಪ್ರತಿದಿನ ತಾಯಿಗೆ, ಅಜ್ಜಿಗೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಾ ಇರುತ್ತೀಯ. ನಿನ್ನಂಥವರೇ ಲೋಕಕ್ಕೆ ಮಾದರಿ. ನಿನಗೆ ಬೇಕಾದುದನ್ನೇನು ಕೇಳುವೆ ಎಂದರು. ಸುಖು ಕೈಮುಗಿದು, ದೇವರೇ, ನನಗೆ ಏನು ಕೇಳಬೇಕು ಎಂಬುದು ಗೊತ್ತಿಲ್ಲ, ನನ್ನ ಕುಟುಂಬ ಸುಖವಾಗಿ ಇರಲಿ ಅಷ್ಟೇ ಸಾಕು ಎಂದಳು. ದೇವರು ಸಂತೋಷಪಟ್ಟರು. ಸುಖು, ನೀನು ಯಾವಾಗಲೂ ಒಳ್ಳೆಯ ಬಟ್ಟೆಯನ್ನು ತಯಾರಿಸುವಂತೆ ನಿನ್ನ ಕೈಗಳಿಗೆ ನಾನು ವಿಶೇಷ ಶಕ್ತಿ ನೀಡಿದ್ದೇನೆ. ನೀನು ಮಾಡುವ ನೂಲಿನಿಂದ ಯಾವಾಗಲೂ ಸುಂದರ ಬಟ್ಟೆ ಮೂಡುತ್ತದೆ. ನಿನಗೆ ಒಳ್ಳೆಯದು ಆಗಲಿ ಎಂದು ಆಶೀರ್ವದಿಸಿ ಅದೃಶ್ಯರಾದರು. ಸುಖು ಮನೆಗೆ ಬಂದು ದೇವರು ತನ್ನ ಮುಂದೆ ಬಂದ ಘಟನೆಗಳನ್ನು ಎಲ್ಲರಿಗೂ ವಿವರಿಸಿದಳು. ಎಲ್ಲರೂ ಆನಂದಪಟ್ಟರು. ಆದರೆ ದುಕ್ಕು ಇದನ್ನು ಕೇಳಿ ಬಹಳ ಕೋಪಗೊಂಡಳು. ನನಗೂ ದೇವರು ಬರಬೇಕು, ನನಗೂ ಆಶೀರ್ವಾದ ಕೊಡಬೇಕು. ಸುಖುವಿಗೇನು ವಿಶೇಷ ಎಂದು ಜಿದ್ದಿ ಹಿಡಿದಳು. ಅವಳು ಅಜ್ಜಿಯ ಬಳಿಗೆ ಓಡಿಹೋಗಿ ಚರಕವನ್ನು ಬಲವಂತವಾಗಿ ಕಿತ್ತುಕೊಂಡಳು. ನಾನೇ ನೂಲು ತೆಗೆಯುತ್ತೀನಿ ಎಂದು ಕೂಗಿ ಚರಕ ತಿರುಗಿಸಲು ಶುರು ಮಾಡಿದಳು. ಸ್ವಲ್ಪ ಹೊತ್ತಿನಲ್ಲಿ ಗಾಳಿ ಬೀಸಿತು. ದುಕ್ಕು ಬೇಕೆಂದೇ ಕೈಯಲ್ಲಿದ್ದ ಹತ್ತಿಯನ್ನು ಗಾಳಿಗೆ ಬಿಟ್ಟಳು. ಅದು ಹಾರುವುದನ್ನು ನೋಡಿ ಸುಖುವಿನಂತೆಯೇ ದೇವರು ಬರ್ತಾರೆ ಎಂದುಕೊಂಡಳು. ಹತ್ತಿಯ ಹಿಂದೆ ಓಡಿದಾಗ ಏಕಾಏಕಿ ಅವಳ ಮುಂದೆ ಕುರೂಪಿ ರೂಪದ ದೇವರು ಕಾಣಿಸಿಕೊಂಡರು. ದುಕ್ಕು ಹೆದರದೆ, ಅಯ್ಯೋ, ನೀನು ಯಾರು? ನನಗೆ ದೇವರು ಬೇಕು, ನೀನು ಬೇಡ.
ಹೋಗಿ ದೇವರನ್ನು ಕಳಿಸು ಎಂದು ಗದ್ದಲ ಮಾಡಿದಳು. ಅವರ ಮುಂದೆ ನಿಂತಿದ್ದವರು ನಿಜಕ್ಕೂ ದೇವರೇ ಆಗಿದ್ದರು. ಅವರು ತಮ್ಮ ನಿಜ ರೂಪ ತೋರಿಸಿ, ಮಗು, ಒಳ್ಳೆಯತನದಿಂದ ಮಾತ್ರ ದೇವರ ಅನುಗ್ರಹ ದೊರೆಯುತ್ತದೆ. ಸ್ವಾರ್ಥದಿಂದ, ಹಠದಿಂದ, ಕೋಪದಿಂದ ಏನೂ ಸಿಗುವುದಿಲ್ಲ. ನೀನು ನಿನ್ನ ಅಕ್ಕ ಸುಖುವಿನಂತೆ ದಯಾಳು, ಸಹಾಯಕಿ, ಮೃದು ಸ್ವಭಾವದವಳಾಗಬೇಕು. ನಿನಗೆ ಒಳ್ಳೆಯ ಬುದ್ಧಿ ಬರಲಿ ಎಂದು ಆಶೀರ್ವದಿಸಿ ಕಾಣೆಯಾದರು. ದುಃಖುವಿಗೆ ಅಲ್ಲಿ ದೊಡ್ಡ ಪಾಠ ಕಲಿತಂತಾಯಿತು. ಆ ದಿನದಿಂದ ಅವಳು ಹಠ ಮಾಡುವುದನ್ನು ಬಿಟ್ಟುಬಿಟ್ಟಳು. ಸುಖುವಿನಂತೆ ಒಳ್ಳೆಯತನದಿಂದ ನಡೆದುಕೊಳ್ಳಲು ಆರಂಭಿಸಿದಳು. ಮನೆಯವರಿಗೆ ಸಹಾಯ ಮಾಡುತ್ತಿದ್ದಳು, ಎಲ್ಲರಿಗೂ ಪ್ರೀತಿ ತೋರಿಸುತ್ತಿದ್ದಳು. ಹೀಗೆ ಇಬ್ಬರು ಅಕ್ಕ ತಂಗಿಯರು ಎಲ್ಲರ ಪ್ರೀತಿಗೆ ಪಾತ್ರರಾದರು. ನೀತಿ: ಒಳ್ಳೆಯತನದಿಂದ ಬಾಳಬೇಕು.